ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಕುಟುಂಬಕ್ಕೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಇದೇ 2024 ಅಕ್ಟೋಬರ್ 2ನೇ ತಾರೀಕು ಕೇತುಗ್ರಸ್ತ ಸೂರ್ಯಗ್ರಹಣ ಸಂಭವಿಸ್ತಾ ಇದೆ. ಈ ಒಂದು ಕೇತುಗ್ರಸ್ತ ಸೂರ್ಯಗ್ರಹಣದಿಂದ ಈ ಒಂದು ನಮ್ಮ ಒಂದು ದ್ವಾದಶ ರಾಶಿಗಳಾಗಿರ್ಬೋದು ಹಾಗೂ ಪ್ರಕೃತಿ ಮೇಲೆ ಯಾವ ತರಹದ ಒಂದು ಪರಿಣಾಮಗಳು ಬೀರುತ್ತೆ ಅಂತ ನೋಡೋಣ. ಮೊದಲಿಗೆ ಈ ಒಂದು ಸೂರ್ಯಗ್ರಹಣ ಈ ಒಂದು 2024 ಅಕ್ಟೋಬರ್ 2ನೇ ತಾರೀಕು ಸುಮಾರು ಅಂದರೆ ರಾತ್ರಿ 9:13 ಬೆಳಗಿನ ಜಾವ 3:17 ತನಕ ಈ ಒಂದು ಸೂರ್ಯಗ್ರಹಣ ಇರುತ್ತೆ. ಆದರೆ ಈ ಒಂದು ಗ್ರಹಣದ ಒಂದು ಸ್ಪರ್ಶಕಾಲ ಮಧ್ಯರಾತ್ರಿ 12:05 ಪ್ರಾರಂಭ ಆಗುತ್ತೆ. ಪೂರ್ತಿ ಪ್ರಮಾಣದಲ್ಲಿ ಸ್ಪರ್ಶಕಾಲ ಮಧ್ಯರಾತ್ರಿ 12:05 ಪ್ರಾರಂಭ ಆಗ್ತಾ ಇದೆ. ಈ ಒಂದು ಮೊದಲನೇ ನಾನು ಕೆಲವೊಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊತ ಬರ್ತಾ ಇದ್ದೀನಿ ಸ್ನೇಹಿತರೆ, ಸೂರ್ಯಗ್ರಹಣ ರಾತ್ರಿ ಹೊತ್ತೇನಾದರೂ ನಡೀತಾ ಇದ್ದರೆ, ಸಂಭವಿಸ್ತು ಅಂತಂದರೆ ನಮ್ಮ ಭಾರತದಲ್ಲಿ ಗೋಚರ ಆಗುವುದಿಲ್ಲ. ಮತ್ತು ಚಂದ್ರಗ್ರಹಣ ಏನಾದರೂ ಹಗಲ ಹೊತ್ತಿನಲ್ಲಿ ಡೇ ಟೈಮ್ನಲ್ಲಿ ಏನಾದರೂ ಗೋಚರಿಸ್ತು, ಸಂಭವಿಸ್ತು ಅಂತಂದರೆ ನಮ್ಮ ಒಂದು ಭಾರತದಲ್ಲಿ ಅದು ಕಂಡು ಬರುವುದಿಲ್ಲ. ಸೊ ಇದರ ಅರ್ಥ ಏನಪ್ಪ ಅಂತಂದರೆ, ಈ ಒಂದು ಅಕ್ಟೋಬರ್ ತಿಂಗಳಿನಲ್ಲಿ 2ನೇ ತಾರೀಕು ಏನು ಸೂರ್ಯಗ್ರಹಣ ಸಂಭವಿಸ್ತಾ ಇದೆ, ಇದು ನಮ್ಮ ಭಾರತ ದೇಶದಲ್ಲಿ ಗೋಚರಿಸುವುದಿಲ್ಲ. ಆದರೂ ಕೂಡ ಇದು ಒಂದು ಸೂರ್ಯ ಬಂದ್ಬಿಟ್ಟು ಕೇತುಗ್ರಸ್ತನಾಗ್ತಾ ಇರೋದ್ರಿಂದ ಕೆಲವೊಂದು ರಾಶಿಗಳ ಮೇಲೆ, ಪ್ರಕೃತಿಯ ಮೇಲೆ ಪರಿಣಾಮಗಳು ಬೀರ್ತಾ ಇರುತ್ತೆ. ಅದನ್ನು ಯಾವ ಥರ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇಲ್ಲಿ ಮುಖ್ಯವಾಗಿ ಈ ಒಂದು ಸೂರ್ಯಗ್ರಹಣ ಸ್ಪರ್ಶಕಾಲ ಏನು ಸ್ಪರ್ಶ ಆಗ್ತಾ ಇದೆಯಲ್ಲ, ಅದು ಬಂದ್ಬಿಟ್ಟು ಮುಖ್ಯವಾಗಿ ಮಿಥುನ ಲಗ್ನದಲ್ಲಿ ಸಂಭವಿಸ್ತಾ ಇದೆ. ಇಲ್ಲಿ ಈ ಒಂದು ಮಿಥುನ ಲಗ್ನದಲ್ಲಿ ಆಲ್ರೆಡಿ ಕುಜ ಇರೋದು, ಮತ್ತು ಚತುರ್ಥ ಸ್ಥಾನದಲ್ಲಿ ಸೂರ್ಯ, ಕೇತು, ಚಂದ್ರ ಮತ್ತು ಬುಧ ಗ್ರಹ ಪಂಚಮ ಭಾವದಲ್ಲಿ, ಅಂದರೆ ಲಗ್ನದಿಂದ ನಾನು ಹೇಳ್ತಾ ಇದ್ದೀನಿ, ಮಿಥುನ ಲಗ್ನದಲ್ಲಿ ಈ ಗ್ರಹಣ ಸಂಭವಿಸ್ತಾ ಇದೆ. ಲಗ್ನದಲ್ಲೇ ಕುಜ ಇದ್ದಾರೆ, ಪಾಪಿ ಆಗಿರ್ತಕ್ಕಂತಹ ಕುಜ ಲಗ್ನದಲ್ಲಿ ಇರ್ತಕ್ಕಂಥದ್ದು. ಈ ಮಿಥುನ ಲಗ್ನಕ್ಕೆ ಕುಜ ಅಷ್ಟು ಒಳ್ಳೆಯ ಫಲ ಕೊಡ್ತಕ್ಕಂತಹ ಗ್ರಹ ಆಗಿರೋದಿಲ್ಲ. ಆಮೇಲೆ ಈ ಒಂದು ಚತುರ್ಥ ಸ್ಥಾನದಲ್ಲಿ ಅಂದರೆ ಕನ್ಯಾ ರಾಶಿಯಲ್ಲಿ ಸಂಭವಿಸ್ತಾ ಇದೆ ಈ ಗ್ರಹಣ. ಈ ಒಂದು ಗ್ರಹಣ ಏನು ಕನ್ಯಾ ರಾಶಿಯಲ್ಲಿ ಸಂಭವಿಸ್ತಾ ಇದೆ, ಈ ಕನ್ಯಾ ರಾಶಿಯಲ್ಲಿ ಆ ದಿನದಂದು ಗ್ರಹಣ ಏನು ನಡೀತಾ ಇದೆ ಆ ದಿನದಂದು 4 ಗ್ರಹಗಳು ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಇನ್ನು ತುಲಾರಾಶಿಯಲ್ಲಿ ಶುಕ್ರನ ಒಂದು ಸಂಚಾರ, ರಾಹುವಿನ ಸಂಚಾರ ಈ ಒಂದು ಮೀನರಾಶಿಯಲ್ಲಿ ಸಂಭವಿಸ್ತಾ ಇದೆ. ಮತ್ತು ಈ ಒಂದು ಏನು ಗುರುಗ್ರಹ ಬಂದ್ಬಿಟ್ಟು ವೃಷಭ ರಾಶಿಯಲ್ಲಿ ಸಂಚಾರ, ಶನಿಯ ಒಂದು ಸಂಚಾರ ಕುಂಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಗ್ರಹಣ ಎಲ್ಲಿ ಸಂಭವಿಸ್ತಾ ಇದೆ ಅಂತ ನೋಡೋದಾದರೆ ಅಮೇರಿಕ ದೇಶದಲ್ಲಿ, ಮೆಕ್ಸಿಕೋ, ಚಿಲಿ ದೇಶದಲ್ಲಿ ಮತ್ತು ಅರ್ಜೆಂಟೀನಾ, ಬ್ರೆಜಿಲ್ ದೇಶಗಳಲ್ಲಿ ಕಂಡು ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಈ ಒಂದು ಗ್ರಹಣದಿಂದ ಮೊದಲನೇದಾಗಿ ಪ್ರಕೃತಿಯ ಮೇಲೆ ಇದರ ಎಫೆಕ್ಟ್ ಯಾವ ಥರ ಇರುತ್ತೆ ಅಂತ ನೋಡೋಣ. ಮೊದಲನೇದಾಗಿ ನೋಡಿ, ಮಿಥುನ ಲಗ್ನದಲ್ಲಿ ಸಂಭವಿಸ್ತಾ ಇರೋದ್ರಿಂದ ಚತುರ್ಥ ಭಾವದಲ್ಲಿ ಏನು ಗ್ರಹಣ ನಡೀತಾ ಇದೆ ಅಂದರೆ ಸ್ಪರ್ಶಕಾಲದಲ್ಲಿ ಲಗ್ನವನ್ನು ನಾವು ತಗೊಂಡಾಗ ಮಿಥುನ ಲಗ್ನ ಆಗಿರುತ್ತೆ. ಈ ಒಂದು ಮಿಥುನ ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಪ್ರಯಾಣ ಮಾಡ್ತಕ್ಕಂತಹ ಒಂದು ವಿಷಯದಲ್ಲಿ ಅದರಲ್ಲಿ ಅಂದರೆ ಪ್ರಯಾಣಿಕರಿಗೆ ಆಗಿರಬಹುದು ಅಥವಾ ಪ್ರಯಾಣ ಒಂದು ಮಾಡ್ತಕ್ಕಂತಹ ಒಂದು ವೆಹಿಕಲ್ಸ್ಗೆ ತೊಂದರೆಗಳು ಅಂದರೆ ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ. ಅದು ವಿಮಾನ ಅಪಘಾತ ಆಗಿರಬಹುದು, ಅದು ರೈಲು ಅಪಘಾತ ಆಗಿರ್ಬೋದು, ಒಂದು ಬಸ್ಸು ಅಪಘಾತಗಳು ಆಗಿರ್ಬೋದು. ಸ್ವಲ್ಪ ಅಪಘಾತಗಳ ಸಂಖ್ಯೆ ಹೆಚ್ಚು ಆಗ್ತಕ್ಕಂತಹ ಸಾಧ್ಯತೆಗಳು ಇದೆ ಅಂತ ನಮಗೆ ಇಲ್ಲಿ ನೋಡ್ಬೋದು. ಲಗ್ನದಿಂದ ಚತುರ್ಥ ಸ್ಥಾನದಲ್ಲಿ, ಚತುರ್ಥ ಸ್ಥಾನ ಅಂದರೆ ವಾಹನ ಸ್ಥಾನ, ಸುಖ ಸ್ಥಾನ, ಈ ಒಂದು ಸ್ಥಾನದಲ್ಲಿ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಈ ಒಂದು ಪ್ರಯಾಣಿಕರಿಗೆ ಅಥವಾ ಪ್ರಯಾಣ ಮಾಡ್ತಕ್ಕಂತಹ ವಿಷಯದಲ್ಲಿ ತೊಂದರೆಗಳನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆಮೇಲೆ ಈ ಒಂದು ಲಗ್ನದಲ್ಲಿರ್ತಕ್ಕಂತಹ ಕುಜನ ದೃಷ್ಟಿ ಚತುರ್ಥ ಸ್ಥಾನದ ಮೇಲೆ ಇರೋದ್ರಿಂದ ಮತ್ತು ಲಗ್ನದಲ್ಲಿ ಕುಜ ಇರೋದ್ರಿಂದ ಅಗ್ನಿ ಅವಘಡಗಳು ಹೆಚ್ಚಾಗಿ ಸಂಭವಿಸ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ. ಆಮೇಲೆ ವಿದ್ಯುತ್ ಅವಘಡಗಳು ಕೂಡ ಹೆಚ್ಚಾಗಿ ಸಂಭವಿಸ್ತಕ್ಕಂತಹ ಸಾಧ್ಯತೆಗಳು ಇಲ್ಲಿ ಕಂಡು ಬರ್ತಾ ಇರುತ್ತೆ. ಆಮೇಲೆ ಸೂರ್ಯನು ಕೇತುಗ್ರಸ್ತ ಆಗಿರೋದ್ರಿಂದ ಈ ಒಂದು ಏನು ಜನಸಾಮಾನ್ಯರಲ್ಲಿ ಕಣ್ಣಿನ ರೋಗಗಳು, ನೇತ್ರ ರೋಗಗಳು ಹೆಚ್ಚಾಗಿ ಕಂಡು ಬರ್ತಾ ಇರತಕ್ಕಂಥ ಸಾಧ್ಯತೆಗಳು, ಹೃದಯ ಮತ್ತು ಲಿವರ್ಗೆ ಸಂಬಂಧಪಟ್ಟಿರ್ತಾ ಇರತಕ್ಕಂತಹ ರೋಗಗಳಿಂದ ಬಳಲುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಮತ್ತು ರಾಜಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ತುಂಬ ತೊಂದರೆದಾಯಕವಾಗಿರ್ತಕ್ಕಂತಹ ಸ್ಥಿತಿಗಳು ನಿರ್ಮಾಣ ಆಗ್ತಕ್ಕಂತಹ ಒಂದು ಅವಕಾಶಗಳು ಕಂಡು ಬರ್ತಾ ಇರುತ್ತೆ. ಅಂದರೆ ರಾಜಕೀಯ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಅಷ್ಟೊಂದು ಒಳ್ಳೆಯದಲ್ಲ. ಅದು ಯಾರಿಗೆ ಅಂತಂದರೆ ಅವರ ಒಂದು ಲಗ್ನ ಮೇಲೆ, ಅವರ ಒಂದು ಜಾತಕದ ಮೇಲೆ ಅದು ಡಿಪೆಂಡ್ ಆಗ್ತಾ ಹೋಗುತ್ತೆ. ಸೊ ಇಷ್ಟು ಪ್ರಮಾಣದಲ್ಲಿ ನಮಗೆ ಪ್ರಕೃತಿ ವಿಚಾರದಲ್ಲಿ ನಾವು ನೋಡಿದಾಗ ಈ ತರಹ ಒಂದು ಸನ್ನಿವೇಶಗಳು ಬರ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ ಅಂತ ನಾವು ಲಗ್ನ ಕುಂಡಲಿಯಲ್ಲಿ ಕಂಡು ಬರ್ತಾ ಇರುತ್ತೆ. ಆಮೇಲೆ ದ್ವಾದಶ ರಾಶಿಗಳ ಮೇಲೆ ಯಾವ ತರಹದ ಒಂದು ಪರಿಣಾಮಗಳು ಬೀರ್ತಾ ಇದೆ ಅಂತ ನೋಡೋಣ. ಮೊದಲಿಗೆ ಮೇಷರಾಶಿ. ಈ ಒಂದು ಮೇಷರಾಶಿಯವರಿಗೆ ನೋಡಿ, ಆರನೆಯ ಮನೆಯಲ್ಲಿ ಗ್ರಹಣ ಸಂಭವಿಸ್ತಾ ಇರ್ತಕ್ಕಂಥದ್ದು ಮತ್ತು ಈ ಒಂದು ತೃತೀಯ ಸ್ಥಾನದಲ್ಲಿ ರಾಶ್ಯಾಧಿಪತಿ ಇರ್ತಕ್ಕಂಥದ್ದು. ನೋಡಿ, ಯಾವಾಗಲೇ ಆಗಲಿ ಸಾಮಾನ್ಯವಾಗಿ ಕುಜನಂತಹ ಪವರ್ಫುಲ್ ಅಂದರೆ ಶಕ್ತಿಯುತವಾಗಿರ್ತಕ್ಕಂತಹ ಗ್ರಹಗಳು ತೃತೀಯ ಸ್ಥಾನದಲ್ಲಿ ಇದ್ದಾಗ ಸ್ವಲ್ಪ ಒಂದು ಧೈರ್ಯ ಹೆಚ್ಚಾಗ್ತಕ್ಕಂಥದ್ದು, ಮಾನಸಿಕ ಸಂತೋಷವಾಗಿರ್ತಕ್ಕಂತಹ ಸಾಧ್ಯತೆಗಳು, ಆಮೇಲೆ ಸಮಾಜದಲ್ಲಿ ಗೌರವ ಆಗಿರ್ಬೋದು, ಸಂತೋಷ ಆಗಿರ್ಬೋದು, ವಸ್ತ್ರ ಒಂದು ಧಾರಣೆ, ಹೊಸ ವಸ್ತ್ರ ಖರೀದಿ ಆಗಿರ್ಬೋದು, ಈ ಥರ ಒಂದು ಸನ್ನಿವೇಶಗಳು ಬರ್ತಾ ಇರುತ್ತೆ. ಅಂದರೆ ರಾಶ್ಯಾಧಿಪತಿ ಚೆನ್ನಾಗಿದ್ದಾರೆ, ಆದರೆ ಆರನೆಯ ಮನೆಯಲ್ಲಿ ಈ ಒಂದು ಏನು ಗ್ರಹಣ ಸಂಭವಿಸ್ತಾ ಇದೆ, ಇಲ್ಲಿ ಈ ಒಂದು ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀ ಪುರುಷರಿಬ್ಬರಿಗೂ ಕೂಡ ಈ ಒಂದು ಸ್ಟಮಕ್ ರಿಲೇಟೆಡ್, ಹೊಟ್ಟೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಕಾಯಿಲೆಗಳಿಂದ ಬಳಲ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಅಥವಾ ಅಲರ್ಜಿ ಅಂದರೆ ಈ ಡೈಜೆಷನ್, ಅಜೀರ್ಣತೆ ಆಗಿರಬಹುದು, ಈ ತರಹದ ಒಂದು ಪರಿಣಾಮಗಳು ಬೀರ್ತಾ ಇರ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ. ನಂತರ ಇಲ್ಲಿ ಮುಖ್ಯವಾಗಿ ನೋಡಿ, ಈ ಒಂದು ಕುಜನ ದೃಷ್ಟಿ ಕೂಡ ಇಲ್ಲಿ ಒಂದು ಚತುರ್ಥ ಸ್ಥಾನದ ಮೇಲೆ, ಅಂದರೆ ಚತುರ್ಥ ದೃಷ್ಟಿಯಿಂದ ಆರನೇ ಮನೆಯಲ್ಲಿ ನೋಡ್ತಾ ಇರೋದ್ರಿಂದ ಇಲ್ಲಿ ಏನಾಗುತ್ತೆ, ಶತ್ರುಗಳ ಒಂದು ಸಂಖ್ಯೆ ಬೆಳೀತಾ ಹೋಗುತ್ತೆ, ಶತ್ರುಗಳು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ ಅಂತ ಹೇಳಬಹುದು. ನಾನು ಕೊನೆ ಒಂದು ವಿಷಯ, ಕೊನೆಯ ಭಾಗದಲ್ಲಿ ನಿಮಗೆ ಪರಿಹಾರಗಳನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಇನ್ನು ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನೋಡಿ, ಪಂಚಮ ಭಾವದಲ್ಲಿ ಈ ಒಂದು ಕೇತುವಿನ ಸಂಚಾರ, ಅಂದ್ರೆ ಏನು ಸೂರ್ಯನ ಮತ್ತು ಕೇತುವಿನ ಸಂಚಾರ ನಡೀತಾ ಇರೋದ್ರಿಂದ, ಮತ್ತೆ ದ್ವಿತೀಯ ಸ್ಥಾನದಲ್ಲಿ ಕುಜ ಮತ್ತೆ ಕುಜನ ದೃಷ್ಟಿ ಕೂಡ ಪಂಚಮ ಸ್ಥಾನದ ಮೇಲೆ ಇರೋದ್ರಿಂದ ಸಂತಾನದ ಒಂದು ವಿಚಾರದಲ್ಲಿ ಮತ್ತು ಮಾಡ್ತಕ್ಕಂತಹ ಉದ್ಯೋಗದ ಒಂದು ವಿಚಾರದಲ್ಲಿ ತೊಂದರೆದಾಯಕವಾಗಿರ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಹಾಗೂ ಮುಖ್ಯವಾಗಿ ಬುದ್ಧಿ ಇಲ್ಲಿ ಭ್ರಮಣೆ, ಅಂದರೆ ಏನೋ ಒಂದು ಭ್ರಮೆ ಹೆಚ್ಚಾಗ್ತಕ್ಕಂಥದ್ದು, ಮಾನಸಿಕವಾಗಿ ನೋವನ್ನು ಪಡ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಸ್ವಲ್ಪ ಸ್ನೇಹಿತರಿಂದ ಹಣ ನಷ್ಟ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ಈ ಒಂದು ಮಿಥುನ ರಾಶಿಯವರಿಗೆ ಈ ಒಂದು ಗ್ರಹಣದಿಂದ ನೋಡಿ ಮುಖ್ಯವಾಗಿ ಮಾನಸಿಕವಾಗಿ ತೊಂದರೆ ಅನುಭವಿಸಬೇಕಾಗಿರುತ್ತೆ. ಶಾರೀರಿಕವಾಗಿ ಮಾನಸಿಕವಾಗಿ ನೆಮ್ಮದಿ ಕಡಿಮೆ ಆಗುವ ಸಂಭವಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆದರೆ ಪಂಚಮಾಧಿಪತಿ ಶುಕ್ರ ಪಂಚಮ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಸ್ವಲ್ಪ ಒಂದು ಒಳ್ಳೆಯ ಒಂದು ಚಿಹ್ನೆ ಆಗಿರುತ್ತೆ. ಅಂದರೆ ನಮಗೆ ಎಷ್ಟೇ ತೊಂದರೆಗಳಿದ್ರೂ ಕೂಡ ಯಾವುದಾದ್ರೂ ಒಂದು ರೂಪದಲ್ಲಿ ನಮಗೆ ಏನಾದರೂ ಒಂದು ಪಾಸಿಟಿವ್ ಒಂದು ವಾತಾವರಣ ಕೂಡ ನಿರ್ಮಾಣ ಆಗ್ತಾ ಇರುತ್ತೆ. ನಮಗೆ ಎಷ್ಟೇ ಮಾನಸಿಕವಾಗಿ ನೋವಿದ್ರೂ ಕೂಡ ಮನೆಯಲ್ಲಿ ತೊಂದರೆದಾಯಕವಾಗಿರ್ತಕ್ಕಂಥದ್ದು, ಆಮೇಲೆ ತಾಯಿಯ ಆರೋಗ್ಯದ ವಿಚಾರದಲ್ಲಿ ತೊಂದರೆ ಆಗ್ತಕ್ಕಂತಹ ಸಾಧ್ಯತೆಗಳು, ಈ ಥರ ಎಷ್ಟೇ ಒಂದು, ಆಮೇಲೆ ಉದ್ಯೋಗದಲ್ಲಿ ತೊಂದರೆ ಹೆಚ್ಚಾಗ್ತಕ್ಕಂಥದ್ದು, ಈ ಥರ ಒಂದು ತೊಂದರೆಗಳು ಎಷ್ಟೇ ಬಂದರೂ ಕೂಡ ಪಂಚಮ ಸ್ಥಾನದಲ್ಲಿ ಶುಕ್ರನಿಂದ ಸ್ವಲ್ಪ ನಿಟ್ಟುಸಿರು ಬಿಡ್ತಕ್ಕಂತಹ ಸಾಧ್ಯತೆಗಳು ಕೂಡ ನಮಗೆ ಕಂಡು ಬರ್ತಾ ಇರುತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ತುಂಬ ಶ್ರಮ ಅಧಿಕ ಆಗ್ತಕ್ಕಂಥದ್ದು. ಅಂದರೆ ಒಂದು ಕೆಲಸವನ್ನು ಪೂರ್ತಿ ಮಾಡೋದಕ್ಕೆ ಒಂದು ಗಂಟೆಯಲ್ಲಿ ಆಗ್ತಕ್ಕಂತಹ ಕೆಲಸ 5-6 ಗಂಟೆ ತಗೊಳ್ತಕ್ಕಂಥದ್ದು. ಅಂದರೆ ಹೆಚ್ಚು ಶ್ರಮ ಪಡಬೇಕಾಗಿರುವ ಒಂದು ಸ್ಥಿತಿ ನಿರ್ಮಾಣ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಹಾಗೂ ಈ ಒಂದು ಸೋದರರ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಕೂಡ ನಮಗೆ ಕಂಡು ಬರ್ತಾ ಇರುತ್ತೆ. ಇದರ ಒಟ್ಟಿಗೆ ವಾಹನ ಸೌಖ್ಯನೂ ಕೂಡ ಇಲ್ಲಿ ನಮಗೆ ಕಾಣಿಸ್ತಾ ಇದೆ.
ಇನ್ನು ಮುಂದಿನ ರಾಶಿ ಸಿಂಹರಾಶಿ. ಈ ಒಂದು ಸಿಂಹ ರಾಶಿಯವರಿಗೆ ನೋಡಿ, ದ್ವಿತೀಯ ಸ್ಥಾನದಲ್ಲಿ ಈ ಒಂದು ಏನು ಗ್ರಹಣ ಸಂಭವಿಸ್ತಾ ಇದೆ. ಆದಾಯದ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದು, ಮಾನಸಿಕವಾಗಿ ಕಳವಳ ಉಂಟಾಗ್ತಕ್ಕಂಥದ್ದು, ಬಾಯಿಗೆ ಸಂಬಂಧಪಟ್ಟಿರ್ತಕ್ಕಂತಹ ತೊಂದರೆಗಳು ಅಲ್ಲಿಗೆ ಆಗಿರ್ಬೋದು, ಬಾಯಿಗೆ ಆಗಿರ್ಬೋದು, ಏನಾದರೂ ಎಕ್ಸ್ಟ್ರಾ ಫೀಟ್ ಆಗೋದು, ಈ ಥರ ಏನಾದರೂ ಒಂದು ತೊಂದರೆ, ಸರಿಯಾದ ಸಮಯಕ್ಕೆ ಭೋಜನ ಮಾಡದೇ ಇರುವ ಒಂದು ವಿಚಾರದಲ್ಲಿ ಅಲ್ಲಿ ಹೆಲ್ತ್ ಇಶ್ಯೂಸ್ ಮತ್ತು ಗ್ಯಾಸ್ಟ್ರಿಕ್ ಆಗೋದು, ಈ ಥರ ಸ್ವಲ್ಪ ನಮಗೆ ತೊಂದರೆದಾಯಕವಾಗಿರುತ್ತೆ. ಯಾರ ಹತ್ರ ಏನು ಹೇಳ್ಕೋಬೇಕು ಅನ್ನೋದು ಕೂಡ ಗೊತ್ತಾಗದೇ ಇರತಕ್ಕಂತಹ ಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು. ಸ್ವಲ್ಪ ಸ್ವಲ್ಪ ಏನೋ ಒಂಥರ ಯಾರ ಹತ್ರ ಏನು ನಮ್ಮ ಸಂಕಟ ಯಾರ ಹತ್ರ ಹೇಳ್ಕೋಬೇಕು ಅಂತಕ್ಕಂತಹ ಒಂದು ಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಇನ್ನು ಮುಂದಿನ ರಾಶಿ ಕನ್ಯಾ ರಾಶಿ. ಈ ಒಂದು ಕನ್ಯಾ ರಾಶಿಯವರಿಗೆ ಜನ್ಮ ರಾಶಿಯಲ್ಲೇ ನಮಗೆ ಗ್ರಹಣ ಸಂಭವಿಸ್ತಾ ಇರ್ತಕ್ಕಂತಹ ಒಂದು ಸ್ಥಿತಿ ಇರೋದ್ರಿಂದ ನೋಡಿ, ಮುಖ್ಯವಾಗಿ ಗಂಡ ಹೆಂಡತಿಯರಲ್ಲಿ ಪರಸ್ಪರ ವಿರುದ್ಧವಾಗಿ ನಡವಳಿಕೆಗಳು ಹೆಚ್ಚಾಗ್ತಕ್ಕಂಥದ್ದು. ಗಂಡ ಒಂದು ಮಾತು ಹೇಳಿದ್ರೆ ಹೆಂಡತಿ ಒಂದು ಮಾತು ಹೇಳೋದು, ಹೆಂಡತಿ ಒಂದು ಮಾತು ಹೇಳಿದ್ರೆ ಗಂಡ ಒಂದು ಮಾತು ಹೇಳೋದು, ಈ ಥರ ಒಂದು ಸ್ಥಿತಿಗಳು ಹೆಚ್ಚಾಗ್ತಕ್ಕಂಥದ್ದು, ಒಂದು ಭಿನ್ನಾಭಿಪ್ರಾಯಗಳು ಸೃಷ್ಟಿ ಆಗ್ತಾ ಹೋಗುತ್ತೆ ಗಂಡ ಹೆಂಡತಿಯ ವಿಚಾರದಲ್ಲಿ. ಆಮೇಲೆ ಈ ಒಂದು ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ತಲೆನೋವಿನ ಒಂದು ಬಾಧೆ ಕೂಡ ಶುರುವಾಗ್ತಕ್ಕಂಥದ್ದು, ಜಾಸ್ತಿ ನಿದ್ರೆ ಬಾರದೇ ಇರ್ತಕ್ಕಂಥದ್ದು, ನಿದ್ದೆ ಮಾಡೋಕ್ಕೆ ಆಗೋದಿಲ್ಲ, ಆ ಥರ ಒಂದು ಸ್ಥಿತಿ ಕೂಡ ನಿರ್ಮಾಣ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಈ ಒಂದು ಸಮಯದಲ್ಲಿ. ಒಟ್ಟಾರೆಯಾಗಿ ಕನ್ಯಾ ರಾಶಿಯವರಿಗೂ ಕೂಡ ಸ್ವಲ್ಪ ತೊಂದರೆದಾಯಕವಾಗಿರುತ್ತೆ. ಆದರೂ ಕೂಡ ನಮಗೆ ಗುರುವಿನ ದೃಷ್ಟಿ ಮತ್ತು ಶುಕ್ರ ಚೆನ್ನಾಗಿರೋದ್ರಿಂದ ಸ್ವಲ್ಪ ಅದರಿಂದ ಹೊರಗಡೆ ಬರೋದಕ್ಕೂ ಕೂಡ ದಾರಿ ಕಾಣ್ತಾ ಇರುತ್ತೆ. ಮುಂದಿನ ರಾಶಿ ತುಲಾ ರಾಶಿ. ಈ ತುಲಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನೋಡಿ, ಜನ್ಮರಾಶಿಯಲ್ಲೇ ಶುಕ್ರನ ಸಂಚಾರ ನಡೀತಾ ಇದ್ರೂ ಕೂಡ ಇಲ್ಲಿ ಮುಖ್ಯವಾಗಿ ಆರನೇ ಮನೆಯಲ್ಲಿ ರಾಹು ಮತ್ತು ಮುಖ್ಯವಾಗಿ ಅಷ್ಟಮ ಸ್ಥಾನದಲ್ಲಿ ಗುರುವಿನ ಸ್ಥಿತಿ ಮತ್ತು ವ್ಯಯಭಾವದಲ್ಲಿರ್ತಕ್ಕಂತಹ ಸೂರ್ಯ ಏನು ಗ್ರಹಣ ಸಂಭವಿಸ್ತಾ ಇದೆ, ಆರೋಗ್ಯದ ವಿಚಾರದಲ್ಲಿ ಹೆಚ್ಚು ಕಾಳಜಿ ವಹಿಸುವ ಅಗತ್ಯ ಇರತಕ್ಕಂಥದ್ದು, ಕೆಟ್ಟ ಚಟಗಳನ್ನು ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು, ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತಕ್ಕಂಥದ್ದು, ನಿದ್ದೆ ಬಾರದೇ ಇರ್ತಕ್ಕಂಥದ್ದು, ಸ್ವಲ್ಪ ಎಲ್ಲೋ ಒಂದು ಕಡೆ ನಿದ್ದೆ ಬರದೇ ಇರ್ತಕ್ಕಂಥದ್ದು, ಸ್ವಲ್ಪ ಕೆಟ್ಟ ಸ್ನೇಹಿತರ ಜೊತೆ ಸಂಪರ್ಕ ಬೆಳೀತಕ್ಕಂಥದ್ದು, ಈ ತರಹದ ಒಂದು ಸನ್ನಿವೇಶಗಳು ತುಲಾ ರಾಶಿಯವರಿಗೆ ಉಂಟಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಇಲ್ಲಿ ಮುಖ್ಯವಾಗಿ ನೋಡಿ, ಸ್ವಲ್ಪ ಇವ್ರಿಗೇನು ತೊಂದರೆ ಇಲ್ಲ, ಅಷ್ಟೇನು ತೊಂದರೆ ಇರೋದಿಲ್ಲ. ಆದರೆ ಸಂತಾನದ ಒಂದು ವಿಚಾರದಲ್ಲಿ ಮಾತ್ರ ಸ್ವಲ್ಪ ಕಾಳಜಿ ವಹಿಸಿ, ಮಿಕ್ಕಿದೆಲ್ಲ ಕೂಡ ವೃಶ್ಚಿಕ ರಾಶಿಯವರಿಗೆ ಅಷ್ಟೇನು ತೊಂದರೆಗಳು ಕಾಣಿಸ್ತಾ ಇಲ್ಲ. ಆದರೆ ಅಷ್ಟಮ ಸ್ಥಾನದಲ್ಲಿ ಕುಜನ ಒಂದು ಸಂಚಾರ ನಡೀತಾ ಇರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಕಷ್ಟಪಡಬೇಕಾಗುತ್ತೆ ಮತ್ತು ಶಾರೀರಿಕ ಶ್ರಮ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಮತ್ತು ಮನೆಯಲ್ಲಿ ಆಗಿಂದಾಗೆ ಸ್ವಲ್ಪ ಜಗಳಗಳು ಕೂಡ ಸಂಭವಿಸ್ತಕ್ಕಂತಹ ಒಂದು ಸನ್ನಿವೇಶಗಳು ನಿರ್ಮಾಣ ಆಗ್ತಾ ಹೋಗುತ್ತೆ. ಮುಂದಿನ ರಾಶಿ ಧನಸ್ಸು ರಾಶಿ. ಈ ಧನಸ್ಸು ರಾಶಿಯವರಿಗೆ ಕೇಂದ್ರ ಸ್ಥಾನದಲ್ಲಿ ಒಂದು ಗ್ರಹಣ ನಡೀತಾ ಇರೋದ್ರಿಂದ ಮತ್ತು ನವಮಾಧಿಪತಿ ಸೂರ್ಯ ದಶಮ ಸ್ಥಾನದಲ್ಲಿ ಕೇತುಗ್ರಸ್ತನಾಗ್ತಾ ಇರೋದ್ರಿಂದ ತಂದೆಯ ಆರೋಗ್ಯಕ್ಕೆ ಅಷ್ಟು ಯೋಗಕ್ಷೇಮ ಅಲ್ಲ ಮತ್ತು ತಂದೆಯ ವೃತ್ತಿಗೂ ಕೂಡ ಏನಾದರೂ ತೊಂದರೆ ಸಂಭವಿಸ್ತಕ್ಕಂತಹ ಸ್ವಲ್ಪ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಧನುಸ್ಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೂ ಕೂಡ ಉದ್ಯೋಗದಲ್ಲಿ ಹೆಚ್ಚಾಗಿ ಸ್ವಲ್ಪ ಭಾರ ಹೆಚ್ಚಾಗ್ತಕ್ಕಂಥದ್ದು, ಅಂದರೆ ಕೆಲಸದ ಒತ್ತಡಗಳು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆ ಅಥವಾ ಉದ್ಯೋಗನ ಬಿಡಬೇಕು ಅಂತಕ್ಕಂತಹ ಒಂದು ಸ್ಥಿತಿ ಕೂಡ ನಿರ್ಮಾಣ ಆಗ್ತಕ್ಕಂಥದ್ದು. ಆಮೇಲೆ ಹಣಕಾಸಿನ ವಿಚಾರದಲ್ಲಿ ಕೂಡ ಬಿಕ್ಕಟ್ಟನ್ನು ಎದುರಿಸುವ ಪ್ರಸಂಗಗಳು ಬರ್ತಾ ಹೋಗುತ್ತೆ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ನೋಡಿ, ನವಮ ಸ್ಥಾನದಲ್ಲೇ ಈ ಒಂದು ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ತಂದೆಯ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ತಂದೆಯ ವರ್ಗದವರಿಗೆ ಅವರ ಆರೋಗ್ಯದ ವಿಚಾರದಲ್ಲಿ ಅಷ್ಟೊಂದು ಒಳ್ಳೆಯದಲ್ಲ ಮತ್ತು ಎಲ್ಲ ಕೆಲಸಗಳಲ್ಲೂ ಕೂಡ ವಿಘ್ನಗಳನ್ನು ಎದುರಿಸ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆದರೆ ಗುರುವಿನ ದೃಷ್ಟಿ ಈ ಒಂದು ನವಮಸ್ಥಾನದ ಮೇಲೆ ಇರೋದ್ರಿಂದ, ಗುರು ವೃಷಭ ರಾಶಿಯಲ್ಲಿ ಕುತ್ಕೊಂಡ್ಬಿಟ್ಟು ಪಂಚಮ ದೃಷ್ಟಿಯಿಂದ ಕನ್ಯಾ ರಾಶಿಯನ್ನು ನೋಡ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟಗಳಿಂದ ವಿಮುಕ್ತಿ ಪಡೆಯೋದಕ್ಕೆ ಕೂಡ ಮಾರ್ಗ ಸಿಗ್ತಾ ಹೋಗುತ್ತೆ. ಮುಂದಿನ ರಾಶಿ ಈ ಒಂದು ಕುಂಭರಾಶಿ. ಕುಂಭರಾಶಿಯವರಿಗೆ ನೋಡಿ, ಈ ಮುಖ್ಯವಾಗಿ ಇಲ್ಲಿ ಅಷ್ಟಮ ಸ್ಥಾನದಲ್ಲಿ ಗ್ರಹಣ ನಡೀತಾ ಇರೋದ್ರಿಂದ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಎದೆ ಬಡಿತ ಹೆಚ್ಚಾಗ್ತಕ್ಕಂಥದ್ದು, ಭಯ ಹೆಚ್ಚಾಗ್ತಕ್ಕಂಥದ್ದು, ಆಮೇಲೆ ಇಲ್ಲಿ ಮುಖ್ಯವಾಗಿ ಧನ ನಷ್ಟ ಎದುರಿಸ್ತಕ್ಕಂಥದ್ದು, ಆಕಸ್ಮಿಕವಾಗಿ ವ್ಯಾಪಾರದಲ್ಲಿ ನಷ್ಟ ಅನುಭವಿಸ್ತಕ್ಕಂಥದ್ದು, ಮತ್ತು ಮನೆಯಲ್ಲಿ ಕುಟುಂಬದಲ್ಲಿ ಏಕಾಏಕಿ ಎಲ್ಲರಿಗೂ ಕೂಡ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಆಗ್ತಕ್ಕಂಥದ್ದು, ಗಂಡ ಹೆಂಡತಿಯರ ಮಧ್ಯೆ ಭಿನ್ನಾಭಿಪ್ರಾಯಗಳು ಹೆಚ್ಚಾಗ್ತಕ್ಕಂಥದ್ದು. ಸೊ ಈ ತರಹದ ಒಂದು ಸ್ಥಿತಿಗಳು ನಿರ್ಮಾಣ ಆಗ್ತಾ ಹೋಗುತ್ತೆ. ಮುಂದಿನ ರಾಶಿ ಮೀನರಾಶಿ. ಈ ಮೀನರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ಗ್ರಹಣ ನಡೀತಾ ಇರೋದ್ರಿಂದ ಗಂಡ ಅಥವಾ ಹೆಂಡತಿಯ ಆರೋಗ್ಯದ ವಿಚಾರದಲ್ಲಿ ಕ್ಷೇಮ ಅಲ್ಲ ಮತ್ತು ಇಬ್ಬರು ಕೂಡ ಜಗಳ ಆಗ್ತಕ್ಕಂಥದ್ದು, ಬೇರೆ ಆಗಬೇಕು ಅಂತಕ್ಕಂತಹ ಒಂದು ಭಾವನೆ, ಒಂದು ಮನಸ್ಸಲ್ಲಿ ಏನಾದರೂ ಒಂದು ಬರ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಹಾಗೂ ಚತುರ್ಥ ಸ್ಥಾನದಲ್ಲಿ ಕುಜನ ದೃಷ್ಟಿ ಮತ್ತು ಕುಜನು ಕೂಡ ಈ ಒಂದು ಸಪ್ತಮ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ ಮತ್ತಷ್ಟು ಕುಟುಂಬದಲ್ಲಿ, ಮನೆಯಲ್ಲಿ, ಗೃಹದಲ್ಲಿ ಸ್ವಲ್ಪ ನೆಮ್ಮದಿ ವಾತಾವರಣ ಕಡಿಮೆ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಮತ್ತು ಪ್ರತಿ ಕೆಲಸದಲ್ಲೂ ವಿಘ್ನಗಳು ಎದುರಾಗ್ತಕ್ಕಂಥದ್ದು ಮತ್ತು ಈ ಒಂದು ಬಿಸ್ನೆಸ್ ಏನಿದೆ ಇದರಲ್ಲಿ ನಷ್ಟ ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಇಷ್ಟು ಈ ಒಂದು ದ್ವಾದಶ ರಾಶಿಗಳ ಮೇಲೆ ಎಫೆಕ್ಟ್ ನಾನು ಹೇಳ್ಕೊತ ಬರ್ತಾ ಇದ್ದೀನಿ. ಇನ್ನು ಪರಿಹಾರಗಳ ಭಾಗಕ್ಕೆ ಬಂದಾಗ ಪರಿಹಾರಗಳು ಏನು ಮಾಡ್ಕೋಬೇಕು ಅಂತಂದರೆ ನೋಡಿ, ಸ್ವಲ್ಪ ಸೂರ್ಯನ ಆರಾಧನೆಯನ್ನು ಮಾಡಿ, ಸೂರ್ಯನಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಗೋಧಿ ಪಾಯಸ ಒಂದು ಮಾಡ್ಕೊಂಡ್ಬಿಟ್ಟು ಆ ಸೂರ್ಯನ ಟೆಂಪಲಲ್ಲಿ ಕೊಡೋದು, ಅಥವಾ ಗೋಧಿ ಮತ್ತು ಕೇತುವಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಹುರುಳಿಕಾಳನ್ನು ನೆನೆ ಹಾಕಿಬಿಟ್ಟು ಬೆಲ್ಲ ಮಿಶ್ರಣ ಮಾಡಿ ಎತ್ತುಗಳಿಗೆ ಅಥವಾ ಹಸುಗಳಿಗೆ ತಿನ್ನಿಸೋ ಒಂದು ಪ್ರಯತ್ನ ಮಾಡಿ. ಮತ್ತು ಸೂರ್ಯಗ್ರಹದ ಮಂತ್ರ ಬರುತ್ತೆ, ಕುಸುಮಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಯಂ ತಮೋರ್ಯಂ ಸರ್ವಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ನಮಃ ಸೂರ್ಯಗ್ರಹ ದೇವತಾಭ್ಯೋ ನಮಃ. ಶಾಂತಿಂ ಶಾಂತಿಂ ಶಾಂತಿ. ಈ ಒಂದು ಮಂತ್ರವನ್ನು ಕನಿಷ್ಠ ಪಕ್ಷ 21 ಬಾರಿ ಅಥವಾ 108 ಬಾರಿ ಹೇಳ್ಕೊಡೋದ್ರಿಂದ ಸ್ವಲ್ಪ ಬರ್ತಕ್ಕಂತಹ ನೆಗೆಟಿವ್ ರಿಸಲ್ಟ್ಸಿಂದ ಹೊರಗಡೆ ಬರ್ಬೋದು. ಮತ್ತು ಶಿವ ಪಂಚಾಕ್ಷರಿ ಮಂತ್ರವನ್ನು ಕೂಡ ಪ್ರತಿಯೊಬ್ಬರು ಕೂಡ ಪಠಣೆಯನ್ನು ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.